ಅನುದಿನದ ಪರಲೋಕ ಮನ್ನಾ, ಆಗಸ್ಟ್ 2. ಬನ್ನಿರಿ, ನಮ್ಮ ನಿರ್ಮಾಣಿಕನಾದ ಯೆಹೋವನಿಗೆ ಸಾಷ್ಟಾಂಗವೆರಗಿ ಆರಾಧಿಸೋಣ. ಕೀರ್ತನೆಗಳು 95:6. ನಮ್ಮ ತೀರ್ಮಾನವೇನೆಂದರೆ, ನಮ್ಮ ಜೀವನದಲ್ಲಿ ಕ್ರಮಬದ್ಧ, ನಿಯಮಬದ್ಧವಾಗಿ ನಡೆಯದೆ ಯಾವುದೇ ಕ್ರೈಸ್ತನು ಪ್ರಾರ್ಥನೆಯನ್ನು ಕ್ರಮವಾಗಿ ಮಾಡದ ಹೊರತು, ಅಪೋಸ್ತಲನು ಹೇಳಿದಂತೆ ಚಿನ್ನ, ಬೆಳ್ಳಿ ರತ್ನಗಳಿಗೆ ಹೋಲಿಸಿರುವ ನಮ್ಮ ನಡತೆ ಮತ್ತು ನಂಬಿಕೆಯನ್ನು ಉಳಿಸಿಕೊಳ್ಳುವುದು ಹಾಗೂ ನಮ್ಮ ಗುಣವನ್ನು ರೂಪಿಸಿಕೊಳ್ಳುವುದು ನಮ್ಮ ತೀರ್ಮಾನದ ಪ್ರಕಾರ ಅಸಾಧ್ಯವಾಗಿದೆ. ಹೀಗಿರುವಲ್ಲಿ ನಾವು ನಮ್ಮ ಮೊಣಕಾಲೂರಿ ಸದಾ ಪ್ರಾರ್ಥಿಸದೆ ಯಾವುದನ್ನು ಸಾಧಿಸುವುದಾಗಲಿ ಪಡೆಯುವುದಾಗಲಿ ಸಾಧ್ಯವಿಲ್ಲ. ಕರ್ತನ ಜನರು ಜೀವಿಸಿದ ಜೀವನದ ಸಾಕ್ಷಿ ಹಾಗೂ ಅವರ ಅನುಭವಗಳು ಇದನ್ನು ದೃಢೀಕರಿಸುತ್ತದೆ. ರಿಪ್ರಿಂಟ್ 2501.
ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಾವು ಆಗಸ್ಟ್ 2ರ ಡೇಲಿ ಹೆವೆನ್ಲಿ ಮನ್ನಾದಿಂದ ಒಂದು ಚಿಕ್ಕ ಭಾಗವನ್ನ ನೋಡ್ತಾ ಇದ್ದೀವಿ. ಇದು ಕೀರ್ತನೆ 95.6ನ್ನು ಆಧರಿಸಿದೆ. ಬನ್ನಿರಿ, ಆರಾಧಿಸಿ, ಅಡ್ಡ ಬೀಳೋಣ ಅಂತ ಇದೆಯಲ್ಲ ಅದು. ಜೊತೆಗೆ ರಿಪ್ರಿಂಟ್ 2501 ಅನ್ನೋ ಲೇಖನದ ವಿಚಾರಗಳು ಇರ್ಬೋದು. ನಮ್ಮ ಗುರಿ ಏನು ಅಂದ್ರೆ, ಕ್ರಿಶ್ಚಿಯನ್ ಜೀವನದಲ್ಲಿ ಪ್ರಾರ್ಥನೆ, ಅದರಲ್ಲೂ ನಿಯಮಿತವಾಗಿ ಪ್ರಾರ್ಥಿಸೋದು, ಮೊಣಕಾಲೂರಿ ಪ್ರಾರ್ಥಿಸೋದು, ಇದರ ಬಗ್ಗೆ ಈ ಮೂಲ ಏನು ಹೇಳುತ್ತೆ ಅಂತ ಆಳವಾಗಿ ನೋಡೋಣ. ಸರಿ, ಶುರು ಮಾಡೋಣಲ್ಲ. ಈ ಮೂಲ ಪ್ರಾರ್ಥನೆಯ ಪ್ರಾಮುಖ್ಯತೆಯನ್ನ ಹೇಗೆ ಹೇಳುತ್ತೆ? ಬರೀ ಒಂದು ಸಲಹೆನಾ ಅಥವಾ ಅದಕ್ಕಿಂತ ಹೆಚ್ಚಾ?
ಖಂಡಿತವಾಗ್ಲೂ ಇದು ಬರೀ ಸಲಹೆಗಿಂತ ಜಾಸ್ತಿನೇ ಅನ್ನಿಸುತ್ತೆ. ಹೌದು, ಈ ಮೂಲದ ಪ್ರಕಾರ ಪ್ರಾರ್ಥನೆ ಅನ್ನೋದು ಕ್ರಿಶ್ಚಿಯನ್ ನಂಬಿಕೆ, ನಡವಳಿಕೆ ಇವೆರಡಕ್ಕೂ ಅಡಿಪಾಯ ಇದ್ದಾಗೆ. ಅಂದ್ರೆ ಇದೇನೋ ನಾವು ಮಾಡಿದ್ರೆ ಆಯ್ತು, ಬಿಟ್ರೆ ಆಯ್ತು ಅನ್ನೋ ಅಭ್ಯಾಸ ಅಲ್ಲ. ಬದಲಿಗೆ ನಮ್ಮ ಆಧ್ಯಾತ್ಮಿಕ ಅಸ್ತಿತ್ವಕ್ಕೆ ಇದು ಬೇಕೇ ಬೇಕು ಅನ್ನೋ ಹಾಗೆ ಹೇಳುತ್ತೆ. ದಿನನಿತ್ಯದ ಜೀವನದಲ್ಲಿ ಒಂದು ಸ್ಥಿರತೆ ಇರಬೇಕು, ಸರಿ ದಾರಿಲಿ ನಡಿಬೇಕು ಅಂದ್ರೆ ಪ್ರಾರ್ಥನೆ ಅನಿವಾರ್ಯ ಅಂತ ಸ್ಪಷ್ಟವಾಗಿ ಹೇಳಿದೆ.
ಓ, ಅನಿವಾರ್ಯ ಅಂತಾನೆ ಹೇಳಿದ್ಯಾ? ಆ ಪದವೇ ಬಹಳ ಸ್ಟ್ರಾಂಗ್ ಆಗಿದೆ. ಅಂದ್ರೆ ಈ ಮೂಲದ ಪ್ರಕಾರ ಪ್ರಾರ್ಥನೆ ಮಾಡ್ಲಿಲ್ಲ ಅಂದ್ರೆ ಒಬ್ಬ ವ್ಯಕ್ತಿ ಕ್ರಿಶ್ಚಿಯನ್ ತತ್ವಗಳ ಪ್ರಕಾರ ಸ್ಥಿರವಾಗಿ ಜೀವನ ಮಾಡೋಕ್ಕಾಗೋದಿಲ್ವಾ, ಹಾಗೇನಾ?
ಹೌದು, ನೀವ್ ಹೇಳಿದ್ದು ಸರಿ. ಪ್ರಾರ್ಥನೆ ಇಲ್ದೇ ಇದ್ರೆ ಸ್ಥಿರವಾದ ಕ್ರಿಶ್ಚಿಯನ್ ಜೀವನ, ನಡತೆ ಅದು ಸಾಧ್ಯನೇ ಇಲ್ಲ ಅಂತ ಈ ಮೂಲ ಅನ್ಸುತ್ತೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಇದು ಪ್ರಾರ್ಥನೆಯನ್ನ ನೇರವಾಗಿ ನಮ್ಮ ಚಾರಿತ್ರ್ಯ ನಿರ್ಮಾಣಕ್ಕೆ ಜೋಡಿಸುತ್ತೆ.
ಅಪೋಸ್ತಲ ಪೌಲ ಹೇಳಿದ್ನಲ್ಲ ಕೊರಿಂಥದವರಿಗೆ ಬರೆದಾಗ, ಬಂಗಾರ, ಬೆಳ್ಳಿ, ಅಮೂಲ್ಯ ಕಲ್ಲುಗಳು ಅಂತ. ಆ ರೂಪಕ ಬಹುಶಃ ನೆನ್ಪಿರ್ಬೋದು. ಅಂದ್ರೆ ಬಾಳಿಕೆ ಬರೋ ಶಾಶ್ವತವಾದ ನಂಬಿಕೆಯ ಕೆಲಸಗಳು, ಗುಣಗಳು ಅಂತ. ಈ ಮೂಲ ಹೇಳೋ ಪ್ರಕಾರ ಪ್ರಾರ್ಥನೆ ಮಾಡಿದ್ರೆ ಅಂತ ಗಟ್ಟಿಯಾದ ಬೆಲೆಬಾಳೋ ಚಾರಿತ್ರವನ್ನ ಕಟ್ಟೋಕ್ ಸಹಾಯ ಆಗುತ್ತೆ.
ಹಾಗಾದ್ರೆ ಇದು ಬರೀ ದೇವರ ಜೊತೆ ಮಾತಾಡೋದು ಅಷ್ಟೇ ಅಲ್ಲ, ನಮ್ಮ ವ್ಯಕ್ತಿತ್ವವನ್ನೇ, ನಮ್ಮ ಆಧ್ಯಾತ್ಮಿಕ ಅಸ್ತಿತ್ವವನ್ನೇ ರೂಪಿಸೋ ಒಂದು ಪ್ರಕ್ರಿಯೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ವಿಷಯ ಅಂದ್ರೆ ನಿಯಮಿತತೆ ಬಗ್ಗೆ ಹೇಳಿರೋದು. ಬರೀ ಪ್ರಾರ್ಥನೆ ಮಾಡಿದ್ರೆ ಸಾಲ್ದು, ಅದರಲ್ಲಿ ಒಂದು ಸ್ಥಿರತೆ, ಒಂದು ರೆಗ್ಯುಲಾರಿಟಿ ಇರಬೇಕು ಅಂತ ಹೇಳಿದೆ. ಪ್ರಾರ್ಥನೆಗಿಂತ ಹೆಚ್ಚಾಗಿ ಪ್ರಾರ್ಥನೆಯಲ್ಲಿ ನಿಯಮಿತತೆ ಬೇಕು ಅನ್ನೋ ಮಾತಿದೆಯಲ್ಲ, ಯಾಕೆ ಈ ನಿಯಮಿತತೆಗೆ ಇಷ್ಟು ಒತ್ತನ್ನು ಕೊಟ್ಟಿದ್ದಾರೆ?
ಹೌದು, ನಿಯಮಿತತೆ ಅಂದ್ರೆ ಬರೀ ಒಂದು ಡಿಸಿಪ್ಲಿನ್ ವಿಷಯ ಅಲ್ಲ ಅನ್ನೋ ಹಾಗೆ ಈ ಮೂಲ ಹೇಳುತ್ತೆ. ಅದೊಂದು ಏನಂತ ಹೇಳಿದ್ರೆ ನಿರಂತರವಾದ ಅವಲಂಬನೆ, ದೇವರ ಜೊತೆಗಿನ ಸಂಬಂಧವನ್ನ ಸೂಚಿಸುತ್ತೆ. ಯಾವಾಗ್ಲೋ ಒಮ್ಮೆ ತುಂಬಾ ಹೊತ್ತು ಪ್ರಾರ್ಥನೆ ಮಾಡೋದಕ್ಕಿಂತ ದಿನ ಸ್ವಲ್ಪ ಹೊತ್ತಾದ್ರೂ ಸರಿ ಸ್ಥಿರವಾಗಿ ಮಾಡೋದು ನಮ್ಮ ಆಧ್ಯಾತ್ಮಿಕ ಆರೋಗ್ಯಕ್ಕೆ ಹೆಚ್ಚು ಮುಖ್ಯ ಅಂತ ಇದ್ರ ಅಭಿಪ್ರಾಯ. ಇದೊಂದು ಅಭ್ಯಾಸ, ದೇವರ ಜೊತೆ ಕಂಟಿನ್ಯೂಸ್ ಆಗಿ ಕನೆಕ್ಟ್ ಆಗಿರೋದು ಎಷ್ಟು ಅಗತ್ಯ ಅಂತ ಹೇಳುತ್ತೆ.
ಅದು ಅರ್ಥ ಆಗುತ್ತೆ. ಈಗ ವಿಷಯ ಇನ್ನೂ ಸ್ವಲ್ಪ ಸ್ಪೆಸಿಫಿಕ್ ಆಗ್ತಿದೆ, ಶಾರೀರಿಕ ಭಂಗಿ ಬಗ್ಗೆ. ಮೊಣಕಾಲೂರಿ ಪ್ರಾರ್ಥಿಸೋದರ ಬಗ್ಗೆ ಈ ಮೂಲ ಬಹಳ ಸ್ಟ್ರಾಂಗ್ ಆಗಿ ಹೇಳುತ್ತೆ. ನಾವು ಬಹುತೇಕ ಹೇಳಲು ಬಯಸ್ತೇವೆ ಅನ್ನೋ ಮಾತಿದೆಯಲ್ಲ, ಅದರ ಸ್ವಲ್ಪ ಹಿಂಜರಿಕೆ ಕಂಡ್ರೂ ಮೊಣಕಾಲೂರದೇ ಬಹುಶಃ ಸರಿ, ಅದೇ ಗೌರವಯುತ ಭಂಗಿ ಅಂತ ಹೇಳೋ ಹಾಗಿದೆ. ಇದು ಸ್ವಲ್ಪ ಆಶ್ಚರ್ಯನೇ ಅಲ್ವಾ? ಮನಸ್ಸಿನ ಸ್ಥಿತಿ ಅಷ್ಟೇ ಅಲ್ಲ, ದೇಹದ ಭಂಗಿಗೂ ಇಷ್ಟೊಂದು ಮಹತ್ವನ?
ನಿಜಕ್ಕೂ ಇದು ಬರೀ ನಮ್ಮ ಒಳಗಿನ ಭಾವನೆ ವಿಷಯ ಅಲ್ಲ, ಅದನ್ನ ನಾವು ಹೇಗೆ ತೋರಿಸ್ತೀವಿ ಅನ್ನೋ ಶಾರೀರಿಕ ರೀತಿಗೂ ಪ್ರಾಮುಖ್ಯತೆ ಕೊಡುತ್ತೆ. ಮೊಣಕಾಲೂರೋದು ಅಂದ್ರೆ ನಮ್ಮ ವಿನಯ, ಅಧೀನತೆ, ಆರಾಧನೆ ಇದನ್ನೆಲ್ಲ ದೇಹದ ಮೂಲಕ ತೋರಿಸೋ ಒಂದು ದಾರಿ ಅಂತ ಅವರು ನೋಡಿರ್ಬೋದು. ಆ ಬಹುತೇಕ ಹೇಳಲು ಬಯಸ್ತೇವೆ ಅನ್ನೋ ಮಾತಿದೆಯಲ್ಲ, ಅದು ಇದೇನು ಕಡ್ಡಾಯ ರೂಲ್ ಅಂತ ಹೇಳಕ್ ಹಿಂಜರಿದ್ರೂ ಅದರ ಪ್ರಾಮುಖ್ಯತೆಯನ್ನ ಮಾತ್ರ ತುಂಬಾ ಒತ್ತಿ ಹೇಳುತ್ತೆ. ಒಂಥರ ಆರಾಧನೆಯ ಸಂಪೂರ್ಣ ಅನುಭವ ಮನಸ್ಸು, ಆತ್ಮ ಮತ್ತೆ ದೇಹ ಎಲ್ಲವನ್ನೂ ಒಳಗೊಳ್ಬೇಕು ಅಂತ ಸೂಚಿಸೋ ಹಾಗೆ ಇದೆ.
ಸರಿ, ಈ ಎಲ್ಲ ಅಭಿಪ್ರಾಯಗಳಿಗೆ ಆಧಾರ ಏನಂತೆ? ಬರೀ ಥಿಯರಿನಾ ಅಥವಾ ಬೇರೆ ಏನಾದ್ರೂ ಇದೆಯಾ?
ಮೂಲದ ಪ್ರಕಾರ ಇದು ಹೆಚ್ಚಾಗಿ ಐತಿಹಾಸಿಕ ಮತ್ತು ಅನುಭವದ ಆಧಾರದ ಮೇಲೆ ನಿಂತಿದೆ ಅಂತ ಕಾಣುತ್ತೆ. ಅಂದ್ರೆ ಹಿಂದೆ ಜೀವಿಸಿದ್ರಲ್ಲ, ಬಹಳ ಶ್ರದ್ಧಾವಂತರು ಅಂತ ನಾವು ಯಾರನ್ನ ಕರಿತೀವೋ ಆ ದೇವರ ಜನರ ಜೀವನದ ಅನುಭವಗಳು, ಅವರ ಸಾಕ್ಷ್ಯಗಳು ಅದನ್ನ ಉದಾಹರಣೆಯಾಗಿ ಕೊಡುತ್ತೆ. ಅವರ ಜೀವನದಲ್ಲಿ ನಿಯಮಿತವಾಗಿ ಮೊಣಕಾಲೂರಿ ಪ್ರಾರ್ಥನೆ ಮಾಡಿದ್ದು ಮುಖ್ಯವಾಗಿತ್ತು, ಅದು ಅವರ ಆಧ್ಯಾತ್ಮಿಕ ಯಶಸ್ಸಿಗೆ ಕಾರಣ ಆಯಿತು ಅನ್ನೋ ನಂಬಿಕೆಯನ್ನ ಇದು ಹೇಳುತ್ತೆ. ಅಂದ್ರೆ ಸಿದ್ಧಾಂತವನ್ನ ವೈಯಕ್ತಿಕ ಮತ್ತು ಹಳೆಯ ಜನರ ಅನುಭವದ ಮೂಲಕ ಸರಿಯಂತ ತೋರ್ಸೋ ಪ್ರಯತ್ನ ಇಲ್ಲಿದೆ.
ಹಾಗಾಗಿ ವಾದ ಮುಖ್ಯವಾಗಿ ಸಂಪ್ರದಾಯ ಮತ್ತು ಹಿಂದಿನವರ ಮಾದರಿ ಮೇಲೆ ಗಟ್ಟಿಯಾಗಿ ನಿಂತಿದೆ.
ಸರಿ, ಇದೆಲ್ಲವನ್ನು ಒಟ್ಟಿಗೆ ನೋಡಿದ್ರೆ ಈ ಚಿಕ್ಕ ಭಾಗದಿಂದ ನಾವು ಏನು ಮುಖ್ಯವಾಗಿ ತೆಕ್ಕೊಳ್ಬೋದು?
ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಮೂಲದ ಪ್ರಕಾರ ಒಂದು ಸ್ಥಿರವಾದ, ಅರ್ಥಪೂರ್ಣವಾದ ಕ್ರಿಶ್ಚಿಯನ್ ಜೀವನ ನಡ್ಸೋಕೆ ಮತ್ತೆ ಆ ಬಂಗಾರ ಬೆಳ್ಳಿ ಅಮೂಲ್ಯ ಕಲ್ಲುಗಳ ಹಾಗೆ ಗಟ್ಟಿಯಾದ ಚಾರಿತ್ರ ಕಟ್ಟಿಕೊಳ್ಳೋಕೆ ನಿಯಮಿತವಾದ ಪ್ರಾರ್ಥನೆ ತುಂಬಾನೇ ಮುಖ್ಯ. ಮತ್ತು ಈ ಪ್ರಾರ್ಥನೆಯನ್ನ ಅತ್ಯಂತ ಗೌರವದಿಂದ, ಬಹುಶಃ ಮೊಣಕಾಲೂರಿದ ಭಂಗಿಯಲ್ಲೇ ಮಾಡೋದು ತುಂಬಾನೇ ಶ್ರೇಷ್ಠ ಅಂತ ಬಲವಾಗಿ ಸೂಚಿಸಿದೆ.
ಅದು ಸ್ಪಷ್ಟವಾಯ್ತು. ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ ಮಾಡೋ ವಿಷಯ ಅಂದ್ರೆ, ಶಾರೀರಿಕ ಕ್ರಿಯೆ ಅಂದ್ರೆ ಮೊಣಕಾಲೂರೋದು ಮತ್ತು ನಮ್ಮ ಒಳಗಿನ ಆಧ್ಯಾತ್ಮಿಕ ಸ್ಥಿತಿ ಅಥವಾ ಭಾವನೆ, ಇದರ ನಡುವೆ ಈ ಮೂಲ ಎಷ್ಟು ಹತ್ತಿರದ ಸಂಬಂಧ ಇದೆ ಅಂತ ಹೇಳುತ್ತೆ ನೋಡಿ.
ಹೌದು, ಖಂಡಿತವಾಗ್ಲೂ. ದೇಹದ ಭಂಗಿ ನಮ್ಮ ಒಳಗಿನ ಸ್ಥಿತಿಯನ್ನ ತೋರಿಸ್ತಾ ಅಥವಾ ಅದರ ಮೇಲೆ ಪ್ರಭಾವ ಬೀರ್ತಾ. ನಾವು ಶಾರೀರಿಕವಾಗಿ ವಿನಯ ತೋರಿಸಿದ್ರೆ ಅದು ನಮ್ಮ ಮನಸ್ಸಿನಲ್ಲೂ ವಿನಯ ಬೆಳೆಸೋಕೆ ಸಹಾಯ ಮಾಡ್ತಾ. ಈ ಪ್ರಶ್ನೆಗಳೆಲ್ಲ ಈ ಮೂಲವನ್ನ ಓದಿದ್ಮೇಲೆ ನಮ್ಮ ತಲೆಯಲ್ಲಿ ಬರುತ್ತಲ್ವಾ? ಇದು ಖಂಡಿತವಾಗ್ಲೂ ನಾವೆಲ್ಲರೂ ಆಳವಾಗಿ ಯೋಚನೆ ಮಾಡಬೇಕಾದ, ವೈಯಕ್ತಿಕವಾಗಿ ಪರಿಗಣಿಸಬೇಕಾದ ವಿಷಯ.